ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನಕ್ಕೆ ಸ್ವಾಗತ. ಇವತ್ತು ನಾವು Jeevalokada ಅದ್ಭುತ ಇರುವೆಗಳ ಬಗ್ಗೆ ನೋಡ್ತಾ ಹೋಗೋಣ. ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇರುವೆಗಳು ತಮ್ಮ ಕಟ್ಟುನಿಟ್ಟಾದ ಮತ್ತು ಶಿಸ್ತುಬದ್ಧ ಕುಟುಂಬ ಜೀವನಕ್ಕೆ ಹೆಸರಾಗಿವೆ. ಇರುವೆಗಳು ತಮ್ಮ ಶಾರೀರಿಕ ಗುಣಗಳಿಗನುಗುಣವಾಗಿ ಹೆಣ್ಣಿರುವೆ, ಗಂಡಿರುವೆ ಮತ್ತು ರಾಣಿ ಇರುವೆಗಳೆಂದು ವಿಭಾಗಿಸಲ್ಪಡುತ್ತವೆ. ಇರುವೆಗಳು ವಿಶ್ವದ ಬಹುತೇಕ ಎಲ್ಲ ಭೂಪ್ರದೇಶಗಳಲ್ಲೂ ಕಂಡುಬರುತ್ತವೆ. ಒಂದು ಅಂದಾಜಿನ ಪ್ರಕಾರ ಜಗತ್ತಿನ ಎಲ್ಲ ಇರುವೆಗಳ ಒಟ್ಟು ತೂಕವು ಭೂಮಿಯ ನೆಲದ ಮೇಲಿನ ಪ್ರಾಣಿಗಳ ಒಟ್ಟಾರೆ ತೂಕದ 15ರಿಂದ 25% ರಷ್ಟಾದುದು. ರಾಣಿ ಇರುವೆಯು 30 ವರ್ಷಗಳವರೆಗೆ ಜೀವಿಸಬಲ್ಲದು. ಕೆಲಸಗಾರ ಇರುವೆಗಳ ಆಯುಷ್ಯ 1ರಿಂದ 3 ವರ್ಷ. ಆದರೆ ಗಂಡಿರುವೆಗಳು ಕೆಲವೇ ವಾರಗಳವರೆಗೆ ಮಾತ್ರ ಜೀವಿಸಿರುವವು. ಹೆಚ್ಚು ರಾಣಿ ಇರುವೆ 30 ವರ್ಷಗಳವರೆಗೆ ಜೀವಿಸುವಂಥವು. ಇರುವೆಗಳಲ್ಲಿ 12,000ಕ್ಕೂ ಅಧಿಕ ತಳಿಗಳಿವೆ. ಥೋರಾಕ್ಸ್ ಎಂದು ಕರೆಯಲ್ಪಡುವ ಇರುವೆಯು ಮುಂಡದಲ್ಲಿ 6 ಕಾಲು ಇರುತ್ತವೆ. ಪ್ರತಿ ಕಾಲಿನ ತುದಿಯಲ್ಲಿ ಕೊಕ್ಕೆಯಂತೆ ಬಾಗಿರುವ ಉಗುರಿನ ರಚನೆ ಇದ್ದು, ಇದು ಇರುವೆಗೆ ಹತ್ತುವಲ್ಲಿ ಮತ್ತು ವಸ್ತುಗಳಿಗೆ ಜೋತು ಬೀಳುವಲ್ಲಿ ನೆರವಾಗುತ್ತವೆ. ಇರುವೆಗಳು ಕಚ್ಚುವುದರ ಮೂಲಕ ಮತ್ತು ಕೊಂಡಿಯಿಂದ ಕುಟುಕುವುದರ ಮೂಲಕ ಆಕ್ರಮಣ ಮತ್ತು ಸ್ವರಕ್ಷಣೆ ಎರಡನ್ನ ಸಾಧಿಸಿಕೊಳ್ಳುತ್ತವೆ. ದಕ್ಷಿಣ ಅಮೆರಿಕಾದ ಬುಲೆಟ್ ಇರುವೆಗಳ ಕುಟುಕು ಸಮಸ್ತ ಕೀಟ ಜಗತ್ತಿನಲ್ಲಿ ಅತಿ ತೀಕ್ಷ್ಣವಾದುದು. ದಕ್ಷಿಣ ಅಮೆರಿಕಾದಲ್ಲಿ ಇರುವೆಗಳು ಬುಲೆಟ್ ಎಂದ ಹೆಸರಿನ ಇರುವೆಗಳಿರುತ್ತವೆ. ಆಸ್ಟ್ರೇಲಿಯಾದ ಜಾಕ್ ಜಂಪರ್ ಇರುವೆಗಳ ಕುಟುಕುವಿಕೆಯಿಂದಾಗಿ ಕೆಲ ಮಾನವರು ಸಾವನ್ನಪ್ಪಿದ್ದಾರೆ ಮತ್ತು ಪ್ರತಿ ವರ್ಷ ಆಸ್ಪತ್ರೆಗೆ ಜನ ದಾಖಲಾಗುತ್ತಾರೆ ಆಸ್ಟ್ರೇಲಿಯಾದ ಜಾಕ್ ಜಂಪರ್ ಇರುವೆಗಳ ಕುಟುಕುವುದರಿಂದ. ಮಾನವನನ್ನು ಹೊರತುಪಡಿಸಿದರೆ ಇರುವೆಯು ಆಹಾರಕ್ಕಾಗಿ ವ್ಯವಸಾಯದಲ್ಲಿ ತೊಡಗುವ ಏಕೈಕ ಪ್ರಾಣಿಯಾಗಿದೆ. ವ್ಯವಸಾಯ ಮಾಡಬೇಕಂದ್ರೆ ಮಾನವನ ಬೇಕೇ ಬೇಕು, ಹಾಗೆ ಇರುವೆಯು ಸಹ ಸಹಾಯಕವಾಗಿದೆ. ಎಲ್ಲ ಥರದ ಇರುವೆಗಳು ಸಂಘಜೀವಿಗಳಲ್ಲ. ಆಸ್ಟ್ರೇಲಿಯಾದ ಬುಲ್ ಡಾಗ್ ಇರುವೆಯು ಅತಿ ಪ್ರಾಚೀನ ತಳಿಯಾಗಿದ್ದು ಗಾತ್ರದಲ್ಲಿ ಬಲು ದೊಡ್ಡದು ಮತ್ತು ಇರುವೆಯು ಒಂಟಿಯಾಗಿಯೇ ಬೇಟೆಯಾಡುತ್ತದೆ. ಆಸ್ಟ್ರೇಲಿಯಾದ ಬುಲ್ ಡಾಗ್ ಇರುವೆ. ಇರುವೆಗಳ ಜೀವನ ಕ್ರಮ ವಿಸ್ಮಯಕರ. ಆ ಕಾರಣದಿಂದಾಗಿ ಇರುವೆ ವಿಜ್ಞಾನ ಮರ್ಮೆಕಾಲಜಿ ಎಂಬುದೊಂದು ವಿಶಿಷ್ಟ ವಿಜ್ಞಾನ ಶಾಖೆ ಅಸ್ತಿತ್ವದಲ್ಲಿದೆ. ಇರುವೆಗಳ ಬಗ್ಗೆ ಅಧ್ಯಯನ ಮಾಡುವ ಶಾಖೆ. ಆಫ್ರಿಕಾದ ಸೈಪು ಇರುವೆಯು ಹೊಟ್ಟೆ ಬಾಕತನಕ್ಕೆ ಹೆಸರುವಾಸಿ. ಇದು ಸೈನ್ಯ ಹೊಲ ತೋಟಗಳಿಗೆ ನುಗ್ಗಿದರೆ ಅಲ್ಲಿನ ಎಲ್ಲ ಕೀಟಗಳನ್ನು ಭಕ್ಷಿಸಿ ಅಲ್ಲಿಂದ ಆಗಿಂದಾಗೆ ಹೊರಟು ಬಿಡುವಂತಹ ಆಫ್ರಿಕಾದ ಮಸಾಯಿ ಜನಾಂಗದವರು ಇದನ್ನು ಏನು ಮಾಡ್ತಾರೆ, ಬಲು ಗೌರವದಿಂದ ನೋಡ್ತಾರೆ. ಇರುವೆಗಳಲ್ಲಿ 12,000ಕ್ಕೂ ಅಧಿಕ ತಳಿಗಳಿವೆ.
ಇರುವೆಗಳ ಶರೀರ ಶಕ್ತಿ ಅಸಾಮಾನ್ಯ. ಭಾರ ಎಳೆಯುವ ಮತ್ತು ಎತ್ತುವ ಸಾಮರ್ಥ್ಯ ಅವಕ್ಕೆ ವಿಪರೀತ. ತಮ್ಮ ಶರೀರಕ್ಕಿಂತ ಬಹುದೊಡ್ಡ ಗಾತ್ರದ, ತಮ್ಮ ಶರೀರದ 50 ಪಟ್ಟು ತೂಕದ ವಸ್ತುಗಳನ್ನು ಅವು ಸಲೀಸಾಗಿ ವೇಗವಾಗಿ ಸಾಗಿಸುತ್ತವೆ. ನಮ್ಮ ದೇಹದ ನೂರಾರು ಮಡಿ ತೂಕದ ವಸ್ತುಗಳನ್ನು ಏನು ಮಾಡ್ತಾವೆ? ಸಾಗಿಸ್ತಾವೆ ಇರುವೆಗಳು. ಇರುವೆಗಳು ವಿಶ್ವದ ಬಹುತೇಕ ಎಲ್ಲ ಭೂಪ್ರದೇಶಗಳಲ್ಲೂ ಕಾಣಸಿಗ್ತವೆ.
ಧನ್ಯವಾದಗಳು ಸ್ನೇಹಿತರೆ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಡಿ.